ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಪೂಜಾ, ಏನ್ ಪೂಜಾ ಬಿಟ್ಟು ಹೊಂಟ್ಬಿಟ್ಟಿಯಲ್ಲ, ಇರು ನಾನು ಬರ್ತೀನಿ.
ಹಂಗೇನಿಲ್ಲ, ಬಾ ಹೋಗೋಣ.
ಸರಿ ಬಾ. ಬಾ, ಹೆಂಗೋ ಆಯ್ತು, ನಾಳೆ ಜಲ್ದಿ ಬಾ. ಈಗ್ಯಾಕ್ ಬಂದಿ ನೀನ್? ಬೆಳಗ್ಗೆನೆ ಬೈದೀನಿಲ್ಲ ನಿನ್ಗ?
ಏ ಹೋಗೆ, ನಿನ್ ಜೊತೆ ಏನ್ ಮಾತು?
ಏನ್ ನನ್ ಜೊತೆ ಮತ್ ಬಾ ಹೋಗಂಬಾ ನಾವ್.
ಏ ಅವಳ ಕರ್ಕೊಂಡು ಹೋಗಿ ತಾನೆ ಒಬ್ಳಾಗೆ ಅವಳ ಜೊತೆ ಪರ್ಸನಲ್ ಆಗಿ ಮಾತಾಡ್ತೀನಿ ನಾನು.
ಯಾಕ? ಏನ್ ಮಾತಾಡ್ಬೇಕು?
ಏನೋ ಮಾತಾಡ್ಬೇಕು ಹೋಗು ನೀನು, ಏನಾದ್ರೂ ಮಾತಾಡ್ಬೇಕು ಹೋಗೆ.
ಅದೇ ಏನ್ ಮಾತಾಡ್ಬೇಕು? ಇಲ್ಲೇ ಮಾತಾಡ್, ನಾನು ಇಲ್ಲೇ ಇರ್ತೀನಿ, ನಾವ್ ಹೋಗಲ್ಲ.
ನೀನ್ ಹೋಗೆ ಫಸ್ಟ್. ಅಲ್ಲಿ ಇಲ್ಲಿ ತಿರ್ಗಾಡಿದ್ ಮಗ ಹೇಳ್ತೀವಿ ನೋಡು, ಹೋಗ.
ಯಪ್ಪ ಬ್ಯಾಡಪ್ಪ, ನೀ ಏನ್ ಹೇಳೋದು, ನಾವ್ ಹೋಗ್ತೀನಿ ತಗೋ, ನಿನ್ ಕಾಸು ನಂಗೆ ಯಾಕ್ ಬೇಕು?
ಹಾ ನಡಿ.
ಅವಳನ್ ಕಳಿಸ್ಬಿಟ್ಟು ನನ್ನನ್ನ ಯಾಕೆ ನಿಲ್ಸ್ಕೊಂಡ್ರಿ?
ಭಾಳ ಇಷ್ಟಪಡಕತ್ತೀನಿ ಪೂಜಾ, ಇದಕ್ಕೆ ಆಗ್ತಿಲ್ಲ.
ನನ್ಗೆ ಅದೆಲ್ಲ ಇಷ್ಟ ಇಲ್ಲ ರೀ, ನಾ ಇನ್ನೂ ಓದ್ಬೇಕು.
ಮಾಡ್ಬೇಡ ಪೂಜಾ, ಓದು, ನಾನು ನಿನ್ಗೆ ಸಪೋರ್ಟ್ ಮಾಡ್ತೀನಿ.
ನಿಂಗೆ ಎಷ್ಟ್ ಸಲ ಹೇಳ್ಬೇಕು ನನ್ಗೆ ಇಷ್ಟ ಇಲ್ಲ ಅಂತ ಗೊತ್ತಾಗಲ್ಲ ನಿನ್ಗ? ನಾನು ಹೋಗ್ತೀನಿ ಬಿಡು.
ಏ ಪೂಜಾ ನಿಂದ್ರು, ಪ್ರೀತಿ ಏನಾದ್ರು ಒಪ್ಲಿಲ್ಲ ಅಂದ್ರೆ ನಾನು ಸಾಯ್ತೀನಿ ಪೂಜಾ.
ಇಲ್ಲ ರೀ, ನನ್ನ ಚಿಕ್ಕಪ್ಪ ನನ್ನ ಮ್ಯಾಲ ಭಾಳ ನಂಬಿಕೆ ಇಟ್ಟಾರೆ, ನಾ ಇನ್ನೂ ಓದ್ಬೇಕು.
ನಿನ್ನ ಓದಿಗೆ ನಾನು ಸಪೋರ್ಟ್ ಮಾಡ್ತೀನಿ ಸಿದ್ಧ.
ನನ್ ಟೈಮ್ ಕೊಡ್ರಿ, ನಾ ಹೋಗ್ತೀನಿ. ಇಲ್ಲಿವರೆಗೆ ಬರ್ತಿದ್ನಾ?
I love you Pooja.
ಏನೋ ಮಂಜು ಕುಂತಿದ್ಯಾ?
ಹಾ ಬಾರೋ ದೋಸ್ತ.
ಯಾಕೆ ಕಾಲೇಜ್ಗೆ ಹೋಗಿಲ್ಲ?
ಹೋಗಿಲ್ಲ ದೋಸ್ತ.
ಎದಕ್ಕ? ಏನೋ ಮನೆ ಪ್ರಪೋಸ್ ಮಾಡ್ತನಂತ ಹೋಗಿದ್ದಿ, ಏನಾಯ್ತು?
ನನ್ನ ಪ್ರೀತಿ ಒಪ್ಕೊಂಡ್ಬಿಟ್ಲ ಕಣ್ಲೆ.
ಹೌದಾ? ಒಪ್ಕೊಂಡ್ಬಿಟ್ಲು ಕಣ್ಲಾ ಪ್ರೀತಿ ಮಾಡಕ್ಕೆ ಹೂ ಅನ್ಬಿಟ್. ದೋಸ್ತ ನಿಂದತ್ರ ಸಟ್ ಆಯ್ತು, ಪೂಜೆಗೆ ಆಕಿನ ಗೆಳತಿಯರ ಸೆಟ್ ಮಾಡಿಸು.
ಲೇ ಬೋಸಡಿಕೆ ಕೆಟ್ಟ ಬಜಾರ್ ಆದಳ್ಳೆ ಆಕೆ. ಮನೆ ಪೂಜೆ ಪ್ರಪೋಸ್ ಮಾಡಕ್ ಹೋದಾಗ ಹೆಂಗ್ ಬೇಕು ಹಂಗೆ ಹಾರಾಡ್ರಿ ಆಕಿ.
ಏ ಏನೋ ಆಗಲ್ಲ ಅಣ್ಣ, ನೋಡು.
ಏ ಬ್ಯಾಡ್ಲೆ, ಕೆಟ್ಟ ಬಜಾರ್ ಅದಾಳ ಆಕಿ.
ನೀ ಕೇಳ್ತಾ ಇಲ್ಲ, ನೀ ಕೇಳ್ತಾ ಇಲ್ಲ ಅಷ್ಟೇ ಅವಾಗ ಹೇಳಿ.
ಆಕಿ ತಂಟಕ್ ಹೋಗ್ಬ್ಯಾಡ್ಲೆ ಆಕೆ ಮೊದಲ. ಬ್ಯಾಡು ದೋಸ್ತ. ಓಕೆ, ಹುಡುಗಿನ ಸೆಟ್ ಮಾಡ್ಕೊಡ್ತೀನಿ.
ಹಾಂ
ಒಂದ್ಸಲ ಲವ್ ಮಾಡಿದ್ರ ಏನಾಗ್ತಂತ ಇಮ್ಯಾಜಿನ್ ಹೋಗಿ ಬಾ.
ಯಪ್ಪ, ಆಕಿನ ಸವಾಸನೆ ಬೇಡ, ಸಾಕಾಕಿ.
ಒಂದ್ಸಲ ಕಾಲೇಜ್ ಒಳಗೆ ಇಮ್ಯಾಜಿನ್ ಮಾಡ್ಕೊಂಡು ನೋಡು.
ಯಪ್ಪ, ಈ ಲವ್ ಗಿವ್ ಏನು ಬೇಡ, ನನ್ನ ದೋಸ್ತರ ಜೊತೆ ರಾಯಲ್ ಆಗಿ ಆರಾಮ್ ಎಂಜಾಯ್ ಮಾಡ್ಕೊತಿರ್ತೀನಿ. ಈ ಪ್ರೀತಿ ಪ್ರೇಮ ಸವಾಸನೆ ಬೇಡ, ನಾ ಓದ್ತೀನಿ.
ಏನ್ ಪೂಜಾ ಇಷ್ಟ್ ಖುಷಿ ತಗೊಂಟಿ? ಬಾರ್ವಾ
ಏನ್ ಸಂಗೀತ, ಕಾಲೇಜ್ಗೆ ಹೋಗಿಲ್ಲ ಯಾಕ?
ಬಾ ಬಾ, ಕೆಲ್ಸ ಐತಿ ಹೋಗ್ಲಿ. ಏನ್ ಇಷ್ಟ್ ಖುಷಿಯಿಂದ ಹೊಂಟಿದ್ದಿ? ಏನ್ ಸಮಾಚಾರ?
ಹಾಗೇನಿಲ್ಲ,
ಏನ್ ಹೇಳಪ್ಪ?
ನಾ ಇಷ್ಟಪಡ್ತಿದ್ನಲ್ಲ.
ಯಾರು? ಅದೇ ಮಂಜು ಅವತ್ತು ಪ್ರಪೋಸ್ ಮಾಡಿದ್ನಲ್ಲ, ಒಪ್ಕೊಂಡಿ?
ಹ್ಮ್ ಹ್ಮ್ ಅವ್ನ್ ಬಿಟ್ಟು ಇರಾಕಿನೇ ಆಗ್ತಿಲ್ಲ ನನ್ಗೆ.
ಹೌದಾ?
ಹ್ಮ್
ನೋಡ, ನಿನ್ ಫ್ರೆಂಡಾಗಿ ಹೇಳತ್ತೀನಿ, ನಿಮ್ ಚಿಕ್ಕಪ್ಪ ನಿನ್ ಮ್ಯಾಗ ಭಾಳ ಕನಸ್ ಕಂಡಾನ. ಏನ ಸುಮ್ಮನ ನೀನು ಲವ್ ಗಿವ್ ಅಂತ ನೋಡ್ಕೊಂಡು ಮಾಡ್ಕೊಂಡು ಹಾಳಾಗಕ್ಕೆ ಹೋಗ್ಬೇಡ. ಓದೋ ಕಡೆ ಗಮನ ಕೊಡು. ಇತ್ತೀಚಿಗೆ ನಿಂದು ಓದೋದು ಕಮ್ಮಿ ಆಗೈತಿ, ಎಷ್ಟು ಅಬ್ಸರ್ವ್ ಮಾಡೀನಿ ನಾನು. ಬೇಡ ಭಾಗ್ಯ, ಅವನ್ನ ಬಿಟ್ಟು ಸುಮ್ಮನೆ ಓದೋ ಕಡೆ ಗಮನ ಕೊಡು. ನಿಮ್ಮ ಚಿಕ್ಕಪ್ಪ ಏನು ಹೇಳಲ್ಲ ಅದನ್ನ ಕೇಳು.
ನಿನ್ ಬಿಡ್ತೀನಿ ಹೊರ್ತು ಅವ್ನ್ ಬಿಡಕ್ ಆಗಂಗಿಲ್ಲ ನನ್ಗೆ. ಹೊಕ್ಕಿನಿ ನಾನು.
ಅಯ್ಯ, ಇವಳೇನಾ ಒಂದು ಲವ್ ಸಂಬಂಧ ನನ್ ಬಿಡ್ತೀನಲ್ಲ ನಿನ್ನ ಫ್ರೆಂಡ್.
ಏನ್ ಒಬ್ಬಕ್ಕೆ ಬಂದು ಕೂತಿದಿ? ಯಾರು ಹುಡುಗರು ಬಂದಿಲ್ಲ ನೀವತ್ತು ಅಡ್ಡಕ್ಕೆ?
ಇಲ್ಲಪ್ಪ, ಎಲ್ಲರೂ ಇಲ್ಲೇ ಬರೋರು. ಇವತ್ತು ಸಂಡೇ ಅಲ್ಲ, ಯಾರು ಬರಲಿಲ್ಲ.
ಹ್ಞೂ
ಎಲ್ಲರೂ ಬರ್ತಾರೆ ಅನ್ನೋದು ಕಾಯ್ಕೊಂಡು ಕುಂತಿದ್ದೆ.
ಹೌದಾ? ಏನ್ ಸಂಗೀತ, ನಿನಗೊಂದು ವಿಷಯ ಗೊತ್ತಾ?
ಏನು?
ಆ ನಿನ್ನ ಜೊತೆ ಕಾಲೇಜ್ ಕದು ಬರ್ತೈತಿ ನೋಡು ಪೂಜಾ, ಆಕಿಗೆ ನಮ್ಮ ಮಂಜು ಲವ್ ಮಾಡಕ್ಕ ಒಪ್ಕೊಂಡ್ರತ್ತ.
ಹಾ
ಹ್ಞೂ
ಹೌದ್ಲೇಪ, ಮೊನ್ನೆ ಅಂದ್ಲು ನನ್ಗೂ. ನಾ ಅದೆಲ್ಲ ಬ್ಯಾಡ್ಲೆ, ನಿಮ್ ಚಿಕ್ಕಪ್ಪ ಇದು ಅದನ ಭಾಳ ಸ್ಟ್ರಿಕ್ ಅದನ, ಓದೋ ಕಡೆ ಗಮನ ಕೊಡು ಅಂದೆ.
ಹ್ಞೂ ಹ್ಞೂ
ಏ ಇಲ್ಲ, ನಾನ್ ನಿನ್ ಬಿಡ್ತೀನಿ, ಅವ್ನ ಅವನಿಗೆ ಬಿಡಲ್ಲ ಅಂದ್ಬಿಟ್ಲಪ್ಪ.
ಹೌದಾ?
ಹ್ಞೂ
ಅವ್ರು ಏನ್ರ ಮಾಡಕ್ ಬಿಡವ, ನಾ ಹೋಗಂಬ.
ಸರಿಪ್ಪ ಬಾ.
ಸಂಗೀತ, ಸಂಗೀತ,
ಏನೋ?
ಅದು ಮಂಜುಗ್ ಆರಾಮಿಲ್ಲ ಅಂತ ಗೊತ್ತೈತೆ, ನಾನು ಹೋಗಿ ಮಾತಾಡ್ಸಿ ಬಂದೆ.
ಹೌದಾ, ಗೊತ್ತಿಲ್ಪ, ಹೋಗ್ತೀನಿ ತೋ.
ಹೌದಾ?
ಪೂಜಾ ಪೂಜಾರ್ ಮನೆಗೆ ಹೋಗ್ತೀನಿ, ಹೋಗಿ ಆಕಿಗೆ ಹೇಳಿ ಹೋಗ್ತೀನಿ.
ಹ್ಮ್.
ಮಂಜುಗ್ ಆರಾಮಿಲ್ಲಂತ ಈ ಪೂಜಾ ಹೋಗೋಣ ಅಂತ ಕೇಳಮ್ಮ. ಪೂಜಾ, ಏನ್ ಮಾಡತ್ತಿ?
ಏನಿಲ್ಲ, ಓದ್ಕೋತ ಕೂತಿದ್ದೆ. ಯಾಕ?
ಹೌದಾ, ಮಂಜುಗ್ ಆರಾಮಿಲ್ಲ ಅಂತ ಹೋಗಿದ್ದಿ?
ಇಲ್ಲ, ಏನಾಯ್ತು ಮಂಜುಗ?
ಹೌದಾ, ಏನೋ ಗೊತ್ತಿಲ್ಪ, ಆರಾಮಿಲ್ಲ ಅಂತಂದ್ರ ಅದಕ್ಕೆ ಹೋಗಿ ಏನಂತ ಕೇಳಿದೆ. ನನ್ ಕೆಲ್ಸ ಐತಿ.
ನಿಂಗೆ ಹೆಂಗೆ ಗೊತ್ತಾಯ್ತು?
ಹಾ, ಹಿಂಗ ಹೇಳ್ದ ಅವ್ರ ಫ್ರೆಂಡ್ ಹೇಳಿದ್ರು.
ನಿಂಗೆ ಹೆಂಗೆ ಗೊತ್ತಾಯ್ತು? ಹೌದಾ, ನಂಗೇನು ಗೊತ್ತಿಲ್ಲ. ಮಂಜುಗೆ ಏನಾಯ್ತೇನೋ,
ಏನಾಗೈತೆ ನೋಡು, ನಾನು ಹೋಗ್ತೀನಿ, ಕೆಲ್ಸ ಐತಿ.
ಮಂಜುಗೆ ಏನಾಯ್ತು ಏನೋ ಗೊತ್ತಾಗ್ತಿಲ್ವಲ್ಲ. ಅಯ್ಯೋ,
ಹುಷಾರಿಲ್ಲ ಪೂಜಾ.
ಏನು ನೋಡಾಕೆ ಬಂದಿಲ್ಲಲ್ಲ, ನನ್ಗೆ ಭೇಟಿನೇ ಆಗಿಲ್ಲ ನೀನು. ಎಲ್ಲಿದ್ದಿ ಏನು ಒಂದು ಗೊತ್ತೇ ಆಗವಲ್ತಲ್ಲ. ಹಾಂ, ಏನಿಲ್ಲ, ಸುಮ್ಮ ಕೂತಿದ್ದೆ. ಹ್ಞೂ, ಎಲ್ಲಿ ನೋಡೇ ಇಲ್ಲ ನಾನು ನಿನ್ನ.
ಈ ಇವತ್ತು ರಿಸಲ್ಟ್ ಬಂದೈತಿ. ಇರು, ಸಿದ್ದು ಫೋನ್ ಮಾಡ. ಹಲೋ,
ಹಲೋ,
ಪಾಸಾಗಿ ನೋಡು, ಪೂಜನ್ ನೋಡು, ಎಲ್ಲ ಫೇಲು.
ಡುಮುಕ ಅವಡ ಮಂಜಾಗ ಲವ್ ಮಾಡಿ ಎಲ್ಲ ಫೇಲ್ ಆಗಿ ಕೂತ್ಲು ನೋಡು.
ಹ್ಞೂ, ನಾ ಎಷ್ಟು ಹೇಳ್ದೆ ಆಕಿಗೆ ಬ್ಯಾಡ್ಲೆ ಅದೆಲ್ಲ ಲವ್ ಗಿವು ಹಾಳಾಗ್ತಿದ್ದಿ, ಓದೋ ಕಡೆ ಗಮನ ಕೊಡಂತ ಎಷ್ಟು ಹೇಳ್ದ್ನಪ್ಪ.
ಹ್ಮ್
ನನಗ ಬಿಡ್ತೀನಿ ಅಂದ್ಲು. ನಾ ಏನು ಮಾಡ್ಲಿ, ಫೇಲ್ ಕುಂತಾಳ ನೋಡಿ ಈಗ. ಅವ್ರ ಚಿಕ್ಕಪ್ಪಗೆ ಏನು ಉತ್ತರ ಕೊಡ್ತಾಳೆ ಏನಪ್ಪ.
ಆಯ್ತು, ನಾನಂತ ಪಾಸ್ ಆಗೇನಿ, ಎಲ್ಲರೂ ಊರಿಗೆ ಸ್ವೀಟ್ ಹಚ್ತೀನಿ, ನಾ ಹೋಗ್ತೀನಿ, ನೀನು ಹೋಗ ಹಂಚ.
ಸರಿಪ್ಪ, ನಾನು ಮನ್ಯಾಗ ಬಾಂಡೆ ತಿಕ್ಬೇಕು.
ಏನು ಮಾಡಲಿ ನಾನು ಚಿಕ್ಕಪ್ಪಗೆ ಹೆಂಗೆ ಎಲ್ಲ ಹಾಳು ಮಾಡಿಕೊಂಡೆ ನಾನು. ಚಿಕ್ಕಪ್ಪನ ಮುಖ ತೋರ್ಸೋಕ್ಕೂ ಆಗಾಕತ್ತಿಲ್ಲ. ಈ ಕಡೆ ಮಂಜುಗೆ ಫೋನ್ ಮಾಡ್ಬೇಕು,
ಥೂ, ಇವಳ ಇವಳ ಯಾಕಪ್ಪ ಫೋನ್ ಮಾಡಿದ್ಲು? ಛೇ
ಫೋನ್ ತೆಗಿಕತ್ತಿಲ್ಲ. ಏನು ಮಾಡಾಕತ್ತಿರ್ಬೇಕು ಇವ?
ಛೇ, ಏನು ಪದೇ ಪದೇ ಫೋನ್ ಮಾಡಿ ಸರ್, ತುಂಬ ಬೇಸರ ಮಾಡ್ತದಳಪ್ಪ ಫೋನ್ ಮಾಡಿ. ಏನು ಪದೇ ಪದೇ ತಲೆ ತಿಂತಾಳ್ದಾಳೆ ಇವಳು.
ಚಿಕ್ಕಪ್ಪಗೆ ಹೆಂಗೆ ಮುಖ ತೋರಿಸ್ಲಿ ಇವಾಗ? ಈ ಪ್ರೀತಿ ಪ್ರೇಮ ಅಂದ್ಕೊಂಡು ಫೇಲ್ ಆಗಿಬಿಟ್ನೆಲ್ಲ, ಏನು ಮಾಡಲಿ? ನನ್ನ ಜೀವನ ಹೆಂಗೀಗ? ಫೋನ್ ಎಂತ ಚಿಕ್ಕಪ್ಪ ಏನಂತಾರೋ ಏನೋ ಗೊತ್ತಾಗತ್ತಿಲ್ಲ ನನಗೆ.
ಯಾಕೆ ಯಾಕೆ ಅಳ್ಕೊತ ಹೊಂಟಿದೀಯಾ?
ಏನಿಲ್ರಿ ಅಂಕಲ್.
ಯಾಕವ್ವ ಯಾಕೆ ಅಳಕತ್ತಿಯಲ್ಲ? ಹಾ, ಯಾರು ಬೇಜಾರ ನಿನಗ? ಯಾರು ಬೇಜಾರ ಹೆಸರು ಹೇಳು, ನಾನು ಹೋಗಿ ಬರಮ. ಯಾಕೆ ಅಳಕತ್ತಾಳಕಿ? ಮೊನ್ನೆಯಿಂದ ಈಕಿ ನಡವಳಿಕೆ ಸರಿ ಇಲ್ಲ, ಏನಾಗ್ಯದ ನೋಡ್ಕೊಂಬರ ತಡಿ, ಕೇಳ್ತಾವ. ಪೂಜಾ, ಪೂಜಾ, ಯಾಕ ಅಳ್ಕೋತ ಬಿದ್ದಲ್ಲವ? ಏನಾಗ್ಯದ? ಎಲ್ಲಿದವ ಪೂಜಾ? ಪೂಜಾ, ಪೂಜಾ, ಯಾಕ ಹೋಗ್ಬಿಡ್ತಿ? ಅಳಕತ್ತಿಯಲ್ಲ ಯಾಕವ? ಯಾಕ ಅಳಕತ್ತಿಯಲ್ಲ? ಏನಾಗ್ಯದ ಕೊಡ್ತಿ? ಹಾ
ಚಿಕ್ಕಪ್ಪ, ನಾ ಫೇಲ್ ಆಗೀನಿ.
ಅಲ್ವಾ, ಯಾಕೆ ಫೇಲ್ ಅದೇ? ದಿನ ಕಾಲೇಜಿಗೆ ಹೋಗ್ತೀನಿ ಹೋಗ್ತೀನಿ ಅಂತೇಳಿ ಹೋಗಿ ಮತ್ತೆ ಎದ್ರ ಸಲಿಂದ ಫೇಲ್ ಅದೇ ನೀನು? ಹಾ,
ಚಿಕ್ಕಪ್ಪ, ನಾನು ಕಾಲೇಜ್ಗೆ ಹೋಗ್ತಿದ್ದೆ, ಆದರೆ ಯಾವುದಕ್ಕೂ ಅಟೆಂಡ್ ಆಗಿಲ್ಲ ನಾನು.
ನಿನ್ನ ಫ್ರೆಂಡ್ ಹೇಳ್ತಿದ್ಲವ ಸಂಗೀತ, ಇತ್ತೀಚೆಗೆ ಕಾಲೇಜಿಗೆ ಹೋಗ್ತಾ ಇಲ್ಲ ಅಂತ ನೀನು. ನಿನ್ನ ಮ್ಯಾಲ ಭಾಳ ನಂಬಿಕೆ ಇಟ್ಟಿದ್ದೇವೆ ಕೊಡ್ತಿ, ಹಿಂಗೆ ಮಾಡ್ತಾಳ ಅಂತ ಅನ್ಕೊಂತಿದ್ದಿಲ್ಲ.
ಸಾರಿ ಚಿಕ್ಕಪ್ಪ, ನನ್ನ ಮ್ಯಾಲ ಭಾಳ ನಂಬಿಕೆ ಇಟ್ಟಿದ್ರು ನೀವು, ಎಲ್ಲ ಹಾಳು ಮಾಡಿಬಿಟ್ಟೆ ನಾನು.
ಅಣ್ಣನ ಮಗಳು ಇದ್ರು ಪೂಜಾ, ನೀನು ಸ್ವಂತ ಮಗಳ ಥರ ನೋಡ್ಕೊಂತಿದ್ದೀನಲ್ಲ, ನೀ ಈ ಥರ ಮಾಡ್ತಾಳ ಅಂತ ಅನ್ಕೊಂತಿದ್ದಿಲ್ಲ. ಚಂದ ಓದ್ಲಿ ಅಂತೇಳಿ ಕಾಲೇಜ್ ಸೇರಿಸಿದ್ರ ನೀನು ಲವ್ ಗಿವ್ ಅಂತೇಳಿ ಎಲ್ಲ ಹಾಳಾಗಿ ಬಿಟ್ಟಿದ್ಯಲ್ಲ. ಛೇ, ನಿನ್ನ ಮುಖನೇ ತೋರಿಸ್ಬೇಡವ ನನಗೆ.
ಅಯ್ಯೋ ದೇವ್ರೆ, ಸ್ವಂತ ಮಗಳ ಥರ ನನ್ಗೆ ಹೆಚ್ಚಿಗೆ ನೋಡ್ಕೊಂಡಿದ್ರು ನಮ್ಮ ಚಿಕ್ಕಪ್ಪ, ಎಲ್ಲ ಮೋಸ ಮಾಡಿಬಿಟ್ಟೆ ಅವರಿಗೆ. ಅವ್ನು ನನಗೆ ಮೋಸ ಮಾಡ್ದೆ, ನಾನು ನನ್ನ ಚಿಕ್ಕಪ್ಪನ ಮೋಸ ಮಾಡಿಬಿಟ್ಟೆ. ಏನು ಮಾಡಲಿ ಇವಾಗ? ನನಗೆ ನಂಗೆ ಏನು ಮಾಡ್ಬೇಕಂತನೂ ಗೊತ್ತಾಗತ್ತಿಲ್ಲ.
ಮಗಳೇ ಪೂಜೆ, ಏನೋ ಸಿಟ್ಟಿನಲ್ಲಿ ಬೈದೆ ನೀವು, ಏನೋ ಇದು ಕಚ್ಕೊಳಕ್ ಹೋಗ್ಬೇಡ. ಆಗಿದ್ದಾಗೋಯ್ತವ, ಇನ್ಮೇಲಾರ ಚೆನ್ನಾಗಿ ಓದು ಪೂಜಾ. ಇನ್ಮೇಲಾರ ಪ್ರಮಾಣ ಮಾಡುವ, ಇನ್ನೇನದ ನನ್ನ ಕನಸು ನನಸು ಮಾಡ್ತೀನಿ ಅಂತ ಮಾತು ಕೊಡುವಂತೆ.
ಚಿಕ್ಕಪ್ಪ, ನಾನು ಮೊದ್ಲು ಏನು ಮಾಡಿನೋ ನನ್ಗೆ ಗೊತ್ತಿಲ್ಲ. ಮುಂದೆ ನಿಮ್ಮ ಕನಸೆಲ್ಲ ನೆನ್ಸು ಮಾಡ್ತೀನಿ ಚಿಕ್ಕಪ್ಪ. ನನ್ನ ತಪ್ಪಾಯ್ತು, ಕ್ಷಮಿಸ್ಬಿಡಿ ನೀವು.
ಆಯ್ತು, ಬರ್ತೀನಿ. ಇನ್ಮೇಲಾರ ಚೆನ್ನಾಗಿ ಓದವ, ಓದಿ ಶಾಣಕ್ಕೆ ಆಗ.
ವಾ, ಎಕ್ಸಾಮ್ ರಿಸಲ್ಟ್ ಬಂತು ಸ್ಟೇಟ್ ಲೆವೆಲ್ ಅಲ್ಲಿ. ವಾ.
ಹಾಯ್, ಹಲೋ, ನಮಸ್ಕಾರ. ನಾನು ನೈಂಟಿ ಟಿ ವಿ ಚಾನಲಿಂದ ಬಂದಿದ್ದೀನಿ. ಈಗ ಒಬ್ಬ ಸಾಧಕಿಯ ಬಗ್ಗೆ ಒಂದು ವಿಶೇಷವಾದ ಸಂದರ್ಶನ ನಡೆಸ್ತಾ ಇದ್ದೀವಿ. ಎಲ್ಲರೂ ನೋಡಲೇಬೇಕಾದಂಥ ಚಾನಲ್ಲು, ನೋಡಲೇಬೇಕಾದಂಥ ವಿಷಯ. ಈಗ ನೋಡೋಣ ಬನ್ನಿ, ಆ- ಆ ಸಾಧನೆ ಏನಂತ ತಿಳ್ಕೊಳ್ಳೋಣ ಬನ್ನಿ. ಬನ್ನಿ, ಇದೇ ಸಾಧಕಿಯ ಮನೆ, ಸಾಧಕಿಯನ್ನ ಸಂದರ್ಶನ ಮಾಡೋಣ. ಒಳಗಡೆ ಹೋಗೋಣ ಬನ್ನಿ. ಇದೇ ಸಾಧಕಿಯ ಪೂಜಾ ಅವರ ಮನೆ. ಈಗ ಪೂಜಾ ಅವರನ್ನ ಸಂದರ್ಶನ ಮಾಡೋಣ. ಪೂಜಾ ಅವರೇ, ಇವರೇ ನೀವು ನೋಡ್ಲೇಬೇಕಾದಂತ ಸಾಧಕಿ ಪೂಜಾ ಅವರು.
ನಮಸ್ತೆ.
ನಮಸ್ತೆ ಮೇಡಮ್, ನಿಮ್ಮೊಂದಿಗೆ ಒಂದು ಚಿಕ್ಕ ಸಂದರ್ಶನ ಮಾಡ್ಬೇಕಂತ ಬಂದಿದ್ದೀವಿ. ದಯವಿಟ್ಟು ಕೂತ್ಕೊಳ್ಳಿ. ಕ್ಯಾಮ್ರಾ ನೀವು ಕೂತ್ಕೊಳ್ಳಿ. ಮೇಡಮ್, ನೀವು ಕರ್ನಾಟಕ ತುಂಬಾ ದೊಡ್ಡ ಹೆಸರು ಮಾಡಿದಂಥವ್ರು, ಕರ್ನಾಟಕಕ್ಕೆ ನಂಬರ್ ಒನ್ ಸ್ಟೂಡೆಂಟ್ ಆದವರು. ನೀವು ನಿಮ್ಮ ಸಾಧನೆ ಬಗ್ಗೆ ನಿಮ್ಮ ಅನಿಸಿಕೆ ಮೇಡಮ್?
ನನ್ನ ಜೀವನದಾಗ ಏನೇನೋ ನಡೆದೋದು, ಬಟ್ ಅವು ಯಾವು ನೆನ್ಪು ಮಾಡ್ಕೊಂಗಿಲ್ಲ. ನನ್ನ ಸ್ಫೂರ್ತಿ ಆದವರು, ನನ್ನ ಕನಸನ್ನು ನೆನ್ಸು ಮಾಡಿದವರು ನನ್ನ ಚಿಕ್ಕಪ್ಪ. ಅವ್ರಿಗೆ ಕರೆಸ್ಬೇಕು ನೀವು ಮೊದಲು.
ನಿಮ್ಮ ಸಾಧನೆ ಹಿಂದಿನ ಆ ಸ್ಫೂರ್ತಿ ಯಾರು ಮೇಡಮ್? ಮೇಡಮ್
ಚಿಕ್ಕಪ್ಪ, ಚಿಕ್ಕಪ್ಪ ಬನ್ನಿ.
ಯಾಕೆ ಮಗಳೇ, ಏನೋ ಇದೆ?
ಬನ್ನಿ ಸರ್, ಕೂತ್ಕೊಳ್ಳಿ. ನಾವು ನ್ಯೂಸ್ ಚಾನಲ್ ಇಂದ ಬಂದಿದ್ದೀವಿ. ನಿಮ್ಮ ಮಗಳ ಒಂದು ಸಾಧನೆ ನೋಡಿ ಅವ್ರನ್ನ ಒಂದು ಇಂಟರ್ವ್ಯೂ ಮಾಡ್ಬೇಕಂತ ಬಂದಿದ್ದೀವಿ. ನಿಮ್ಮ ಮಗಳ ಬಗ್ಗೆ ಏನು ಅನಿಸಿಕೆ ಸರ್?
ನನ್ನ ಸಾಧನೆ ಬಗ್ಗೆ ನನ್ನ ಚಿಕ್ಕಪ್ಪನೇ ಹೇಳ್ತಾರೆ. ಅವರೇ ನನ್ನ ಕನ್ಸು ನೆನ್ಸು ಮಾಡಿದವರು.
ಹೌದಾ?
ಅವರು ಕೇಳಿ.
ಹೇಳಿ ಸರ್, ನಿಮ್ಮ ಮಗಳ ಬಗ್ಗೆ ಹೇಳಿ.
ಏನಿಲ್ಲಪ್ಪ, ನಮ್ದೇನು ಅದ್ರಾಗ ಅಭ್ಯಂತರ ಇಲ್ಲ. ಆಕಿನ ಕಾಲ ಮೇಲೆ ಆಕಿ ಚೆನ್ನಾಗಿ ಓದಿ ಚೆನ್ನಾಗಿ ಕಲಿತು ಚೆನ್ನಾಗಿ ತಂದು ಹೆಸರು ಪಡ್ಕೊಳಕ್ಕೆ ಆ ಥರ ಕಲ್ತಿದ್ದಾಳೆ, ಒಳ್ಳೆ ಹೆಸರು ತಂದಿದ್ದಾಳೆ. ನಮ್ಮದು ಎಲ್ಲ ಬ- ಬಡತನ ಪರಿಸ್ಥಿತಿ ಭಾಳ ಗಂಭೀರ ಇತ್ತು. ಅದರಲ್ಲೇ ನಮ್ಮ ನಮ್ಮ ಅಣ್ಣ ತೀರ್ಕೊಂಡು ಕಷ್ಟದಲ್ಲಿದ್ದೆವು. ಅಂಥದ್ರಾಗ ನಮ್ಮ ಅಣ್ಣನ ಮಗಳು ಚೆನ್ನಾಗಿ ಓದಿ ಒಂದು ರೀತಿ ಸಾಧನೆ ಮಾಡಿದ್ದಾಳ, ಅಷ್ಟೇ ಸಾಕು ನಮಗೆ.
ಅಂದ್ರೆ ನೀವು ನಿಮ್ಮ ಸಪೋರ್ಟ್ ಭಾಳ ಭಾಳ ಇದೆ ಅಂತ ನಿಮ್ಮ ಮಗಳು ಹೇಳ್ತಿದ್ದಾರೆ.
ಏ ಅದೇನಿಲ್ಲಪ್ಪ, ಅದು ನಮ್ಮದು ಮಗಳ ಆಕಿಂದು ಬುದ್ಧಿ ಐತಿ, ಆಕಿನ ತಕ್ಕ ಆಕಿ ಓದಿ ಸಾಧನೆ ಮಾಡಿದ್ದಾಳ.
ಹಾಂ ಮೇಡಮ್, ನೀವೆಲ್ಲ ಎಡೆ ಬಿದ್ರಿ ಹೇಳಿ ಮೇಡಮ್.
ಪ್ರೀತಿ ಬಲೆಯಲ್ಲಿ ಬಿದ್ದೆ, ಮೋಸನೂ ಹೋದೆ. ಆದರೂ ನಾನು ಧೈರ್ಯ ಬಿಡಲಿಲ್ಲ. ನನ್ನ ಚಿಕ್ಕಪ್ಪ ಇಲ್ಲಿವರೆಗೂ ಸಾಥ್ ಕೊಟ್ಟಾರೆ ಎಲ್ಲದಕ್ಕೂ. ನೀ ಮಾಡ್ತಿ, ಕನ್ಸು ನೆನ್ಸು ಮಾಡ್ಕೊ ಅಂತಂದು ಧೈರ್ಯವಾಗಿ ಹೇಳಿ ಸಾಥ್ ಕೊಡ್ತಿದ್ದಾರೆ ಕೂಡ.
ಅಂದ್ರೆ ನೀವು ಈ ಮಟ್ಟಕ್ಕೆ ಓದೋದಕ್ಕೆ, ನೀವು ಎಕ್ಸಾಮಲ್ಲಿ ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ನಿಮ್ಮ ಚಿಕ್ಕಪ್ಪವರೇ ಸಾಥ್ ಕೊಟ್ಟಾರ ಅಂತ ನೀವು ಹೇಳ್ತೀರಿ.
ಹೌದು, ನಮ್ಮ ಚಿಕ್ಕಪ್ಪನೇ ಎಲ್ಲದಕ್ಕೂ, ನಮ್ಮ ಚಿಕ್ಕಪ್ಪನೇ, ಅವರೇ ನನಗೆಲ್ಲ.
ಹಾಂ ಸರಿ ಸರಿ ಸರ್, ನಿಮ್ಮ ಮಗ ಹೇಳಿದ್ರು ಎಲ್ಲೇ ಪ್ರೀತಿ ವಿಷಯಕ್ಕೆ ಎಡೆ ಬಿದ್ರು ಅಂತ ಹೇಳಿದ್ರು. ನೀವು ಅವರು ಎಡೆ ಬಿದ್ದಾಗ ಮದುವೆ ಮಾಡಿಸೋದಕ್ಕೆ ಯಾಕೆ ಸರ್ ಸಾಥ್ ಕೊಟ್ರಿ?
ಇಲ್ಲ, ಒಂದು ಸಲ ಪಶ್ಚಾತ್ತಾಪ ಪಟ್ಟಾಗ ಅದು ಅವ್ರಿಗೆ ತಪ್ಪು ಅವ್ರಿಗೆ ಅರಿವಾಗಿರ್ತದೆ. ಆ ತಪ್ಪನ್ನು ತಿದ್ಕೊಳಕ್ಕೆ ಒಂದು ಚಾನ್ಸ್ ಕೊಟ್ಟು ನೋಡಿದೆ ನಮ್ಮ ಮಗಳಿಗೆ, ಅದು ಕನಸು ನನಸು ಮಾಡಿದ.
ಹೌದು ಹೌದು ಸರ್, ಆ್ಯಕ್ಚುಲಿ ಕೋರ್ಟ್ ಸತ್ಯ ಚಾನ್ಸ್ ಕೊಡುತ್ತೆ ಅಂತ ನಿಮ್ಮ ಚಿಕ್ಕಪ್ಪ ಅವರು ಚಾನ್ಸ್ ಕೊಟ್ಟಿದ್ದಾರೆ. ನಿಮ್ಮ ಸಾಧನೆಗೆ ನಿಮ್ಮ ಚಿಕ್ಕಪ್ಪ ಅವರೇ ದೊಡ್ಡ ಬೆನ್ನೆಲುಬು ಅಂತ ಹೇಳ್ತಾ, ಇದು ಸರ್ ನಿಮ್ಮ ಮಗಳ ಪರವಾಗಿ ಮುಂದೆ ಬರುವಂತ ವಿದ್ಯಾರ್ಥಿಗಳಿಗೆ ನಿಮ್ಮ ಸಂದೇಶ ಏನು?
ಈ ವಯಸ್ಸಿನಲ್ಲಿ ಲವ್ ಮಾಡೋದು ಸಹಜ. ಅದು ಅವರು ಒಂದು ಸಲ ಪಶ್ಚಾತ್ತಾಪ ಪಟ್ರಂದ್ರ ಅದು ಅವ್ರ ತಪ್ಪು ಅವ್ರಿಗೆ ಅರಿವಾಗಿರ್ತದ. ಯಾರೇ ತಂದೆ ತಾಯಿಯಲ್ಲಿ ಅದಕ್ಕೆ ಹಿಂಗೆ ಮಾಡ್ಯಾಳ ಅಂತೇಳಿ ಹಂಗೆ ಮಾಡ್ಯಾಳ ಅಂತೇಳಿ ಒಂದು ಉದಾಹರಣೆಗೆ ಏನೋ ಒಂದು ಮಾಡಿ ಇದು ಮಾಡಿ ಲಗ್ನ ಮಾಡಿ ಬಿಡ್ಬಾರ್ದು. ಏನೋ ಒಂದು ಸ ಮನೆಯಲ್ಲಿ ಸಾಥ್ ಕೊಟ್ಟು ಇನ್ನೊಂದು ಸ್ವಲ್ಪ ಇದು ಮಾಡಿದ್ರೆ ಒಮ್ಮೆ ತಪ್ಪು ಅರಿವಾಗಿರ್ತದೆ ಅವ್ರಿಗೆ. ಇನ್ನೊಮ್ಮೆ ಕೊಟ್ಟು ನೋಡ್ಬೇಕು, ಆಮೇಲೆ ಸಾಥ್ ಕೊಟ್ಟರೆ ತಾವೇ ಮ- ಈ ಬೆಳಕಿಗೆ ಬರ್ಲಕ್ಕೆ ಕಾರಣ ನನ್ನ ಮಗಳೇ ಕಾರಣ. ಇದು ಇದು ನಾವು ಹೇಳ್ಕೊಳಕ್ ಇಷ್ಟಪಡ್ತೀವಿ ನಾವು.
ಅಂದ್ರೆ ಒಂದು ವಯಸ್ಸಲ್ಲಿ ಮದುವೆ ಮದುವೆ ಮಾಡಬಾರ್ದು, ಆದರೂ ಸಣ್ಣ ವಯಸ್ಸಲ್ಲಿ ಮದುವೆ ಮಾಡಬಾರ್ದು.
ಹ್ಞೂ.
ಸಣ್ಣ ವಯಸ್ಸು ಮೀಡಿಯಂ ಹೈಸ್ಕೂಲು ಕಾಲೇಜ್ ಅಂತ ವಯಸ್ಸಿಗೆ ಬಂದಮೇಲೆ ಸಹಜವಾಗಿ ಲವ್ ಆಗುತ್ತೆ. ಅಂದ್ರೆ ಸರ್ ನೀವು ಲವ್ ಮಾಡಿದ್ರ? ವೀಕ್ಷಕರೇ, ಪೂಜೆ ಅವರ ಚಿಕ್ಕಪ್ಪ ಹೇಳಿದಾಗೆ ಪ್ರತಿಯೊಬ್ಬ ಸಾಧಕಿ ಹಿಂದೆ ಒಂದು ಕೈ ಒಂದು ಪ್ರೋತ್ಸಾಹ ಅಂತ ಇರುತ್ತೆ. ಆ ಪ್ರೋತ್ಸಾಹಕ್ಕೆ ಮೊದಲ ಆದ್ಯತೆ ಕೊಡ್ರಿ. ಯಾಕಂದ್ರೆ ಪ್ರತಿಯೊಬ್ಬರು ಜಾರು ಬೀಳೋದು ಸಹಜ, ಲವ್ ಪ್ರೀತಿ ಪಯಣ ಅಂತೇಳಿ ಬೀಳೋದು ಸಹಜ. ಆ ಪ್ರೀತಿ ಪಯಣದಲ್ಲಿ ಮೋಸ ಹೋದಾಗ ಯಾರೂ ಕೂಡ ಕುಗ್ಗದೆ ಅವರಿಗೆ ಮದುವೆ ಅಂತಾಗಲಿ ಮತ್ತೊಂದಂತಾಗಲಿ ಮಾಡಿ ಅವ್ರನ್ನ ಅವ್ರ ಜೀವನ ಎಜುಕೇಷನ್ ಲೈಫಿಂದಾಗಲಿ ಒಂದು ಜಾಬ್ ಲೈಫಿಂದಾಗಲಿ ಮುಕ್ತಾಯ ಮಾಡಬೇಡ್ರಿ. ಅವ್ರಿಗೆ ಸ್ವಲ್ಪ ಸಾಥ್ ಕೊಟ್ಟು ನೋಡ್ರಿ. ಅವರು ಮುಂದೆ ಒಂದು ದಿನ ಎಲ್ಲರೂ ತಿರುಗಿ ನೋಡುವಂಥ ವಿದ್ಯಾರ್ಥಿಗಳಾಗಲಿ ಒಂದು ಸಾಧಕರಾಗಲಿ ಆಗ್ತಾರೆ ಅಂತ ಹೇಳ್ತಾ ಈಗ.
ಆಕ್ಷನ್.
ಈಗ ನಾವು ನಮ್ಮ ಸಂದರ್ಶನಕ್ಕೆ ಸಾಥ್ ಕೊಟ್ಟಂತ ನಿಮ್ಮಿಬ್ಬರಿಗೂ ಧನ್ಯವಾದಗಳನ್ನು ಹೇಳ್ತಾ, ನಾವು ಈ ಥರ ನಿಮ್ಮ ಮನೆಯಲ್ಲೂ ನಿಮ್ಮ ಸುತ್ತಮುತ್ತಲೂ ಸಾಧಕರು ಸಾಧಕಿಯರು ಹುಟ್ಟುಕೊಂಡೇ ಹುಟ್ಕೊಳ್ತಾರೆ ಅಂತ ಹೇಳ್ತಾ, ಟಿ ವಿ ನೈಂಟಿಯಿಂದ ರವಿ ಅವರು ತಾಳಿಕೋಟಿ ಅವ್ರ ಜೊತೆ ನಮ್ಮ ಕ್ಯಾಮ್ರಾಮನ್ ಸಂತೋಷ್ ಅಗ್ನಿ ಅವರು ಇದ್ದಾರೆ. Thank you, thank you.
ಇದೇನಿದು ಮೀಡಿಯಾದಲ್ಲಿ ನಮ್ಮ ಪೂಜೆ ಕಂಡ ಕಾಣ್ತಾವಳೆ? ಓ, ನಮ್ಮ ಪೂಜೆನೇ ಸ್ಟೇಟ್ ಲೆವೆಲ್ ಹೋಗಿದ್ದಾಳ. ಓ, ನನ್ನ ಹುಡುಗಿ, ಒಂದು ಫೋನ್ ಮಾಡೋಣ.
Hello hello
hello ಪೂಜಾ, ನಾನು ಮಂಜು.
ಯಾವ ಮಂಜು? ಏನು ಇವಾಗ ಯಾಕೆ ಯಾಕೆ ಕಾಲ್ ಮಾಡಿದ್ದು? ಇವಾಗ ನೆನಪಾದ್ನಾ ನಾನು? ಹ್ಞೂ ಹ್ಞೂ
ಹಲೋ ಪೂಜಾ, ನನ್ನ ತುಂಬ ನೋಡ್ಬೇಕು ಅನಿಸ್ತಾ ಇದೆ, ಮೀಟ್ ಮಾಡಬೇಕು, ಜಲ್ದಿ ಅರ್ಜೆಂಟಾಗಿ ಬಾ ಪೂಜಾ.
ಬರುದಿಲ್ಲ ನಾನು ಇವಾಗ. ನೀನು ಮೊದಲು ಯೋಚನೆ ಮಾಡಬೇಕಿತ್ತು, ಕಳ್ಕೊ ಮೊದಲು. ಇವಾಗ ಬೇಕಂದ್ರೆ ಇಲ್ಲ, ಆಗಲ್ಲ. ಇವಾಗ ನಾನು ಒಂದು ಸಾಧನೆ ಮಾಡಿದ್ದೀನಿ, ಇವಾಗ ಬರಾತಿ. ನಾನು ಫೇಲ್ ಆದಾಗ ಒಂದು ಸ್ವಲ್ಪ ಬಂದು ನೀನು ಎಷ್ಟು ಫೋನ್ ಮಾಡಿ ನಾನು ಗೊತ್ತಾಗಲ್ಲ ನಿಂಗೆ? ನಂಬರ್ ಡಿಲೀಟ್ ಆದಮೇಲೆ ಬೇರೆಯವ್ರ ಹತ್ರ ಫೋನ್ ಅದ, ಫೋನ್ ಇಸ್ಕೊಂಡು ಮಾತಾಡಬೇಕಿತ್ತು. ಮರ್ತು ಬಿಡು ನಾನು, ಸುಮ್ಮನೆ ನಾನು ಫೋನ್ ಹಚ್ಚಿ ಕಾಡಕ್ಕೆ ಹೋಗ್ಬೇಡ. ಹೀಗೆ ಹೇಳಿ ನೋಡು, ನಾನು ಇಟ್ಬಿಡು phone.
Pooja, congratulation, state level pass ಆಗಿದೆ.
ಹೌದು,
ಹಿಂದಾಗಿದ್ದಾಗೋಯ್ತು, ಮರ್ತು ಬಿಡು. ಇನ್ನು ಮುಂದೆ ಆ ಥರ ನಡ್ಕೊಳ್ಳಲ್ಲ ಪೂಜಾ, ಪ್ಲೀಸ್. ನನ್ನ ಮಾತನ್ನ ಅರ್ಥ ಮಾಡ್ಕೊ. ಹಿಂದಿದ್ದೆಲ್ಲ ನಡೆದ ಘಟನೆ ಎಲ್ಲ ಮರ್ತು ಬಿಡು ಪ್ಲೀಸ್.
ನನ್ ಕಷ್ಟ ಇದ್ದಾಗ, ನನ್ ಎಕ್ಸಾಮ್ ಫೇಲ್ ಆದಾಗ ನೀನು ಒಂದ್ ಮಾತು ನನ್ ಫೋನ್ ಹಚ್ಚಿದ್ರು ಒಂದ್ ಕಾಲ್ನು ತೆಗಿಲಿಲ್ಲ ನೀನು. ನನ್ನ ಕಷ್ಟದಲ್ಲಿ ಸುಖದಲ್ಲಿ ಯಾವುದ್ರಲ್ಲೂ ನೀನಿಲ್ಲ. ಇವಾಗ ಬಂದು ಏನ್ ಮಾಡ್ತಿ? ನಾನು ಸಾಧನೆ ಮಾಡಿನಂತ ನೀ ಬಂದಿ, ನಾ ಸಾಧನೆ ಮಾಡ್ಲಿಲ್ಲ ಅಂದ್ರೆ ನೀ ಬರ್ತಿದ್ದಿಲ್ಲ. ನಾ ಇಲ್ಲಿವರೆಗೂ ನಿಂತೀನಂದ್ರ ನನ್ ಚಿಕ್ಕಪ್ಪ ನನ್ ಚಿಕ್ಕಪ್ಪ ಕಾರಣ. ಇವಾಗ ನೀ ಎಲ್ಲಿದ್ದಿ ಅವಾಗ? ನಾ ನಿನಗ್ ಫೋನ್ ಮಾಡಿ ಮಾಡಿ ಸಾಕಾಯ್ತು ನಿನಗ, ಒಂದ್ ಕಾಲ್ನು ಎತ್ತಲಿಲ್ಲ ನೀನು. ಇವಾಗ ಬಂದಿ ನೀನು, ಯಾಕೆ ಬಂದಿ ಇವಾಗ? ಹೋಗ್ಬಿಡು, ನಾನು ನಿನಗ್ ಸಿಗಂಗಿಲ್ಲ. ನೀ ತಿಪ್ರಲಾಗ ಹಾಕಿದ್ರು ನಾನು ಯಾವತ್ತೂ ನಿನ್ಗೆ ಸಿಗಂಗಿಲ್ಲ. ಮರ್ತ್ ಬಿಡು ನೀನ್ ನನ್. ಗುಡ್ ಬಾಯ್.
ಪೂಜಾ, ಪೂಜಾ.